ಎಂತಲ್ಲಿ ಹಿಡ್ದಾಳೆ ಮನಿ, ಎಷ್ಟು ದಿನ ಆತ್ ಮಾರಿ ನೋಡಿಲ್ಲ, ಹೆಂಗದಾಳ ಏನ. ಪಾಪು ಒಂದಾಗೈತೆ ಅಂತ. ನಿರ್ಮಲಾ, ನಿರ್ಮಲಾ, ಬೆಲ್ಲ ಐತಲ್ಲ, ಇನ್ನು ಎಷ್ಟೊತ್ತು ಮಾಡ್ತಾಳೆ ವ ತಾಯಿ. ನಿರ್ಮಲಾ ಎಂತಲ್ಲಿ ಹಿಡ್ದಾಳ ನೋಡಿ ಮನಿ. ನಿರ್ಮಲ, ಎಷ್ಟೊತ್ತು ಮಾಡ್ತಿ ಬಾಗ್ಲ ತೆಗ್ಯಾಕ?
ಏ ದೀಪ, ಹೆಂಗಾಗಿದೆಲ್ಲ? ಆರಾಮಿದಿಲ್ಲ?
ಹಾ ಆರಾಮದಿನವ, ನೀನು?
ಮನಿ ಹೆಂಗ್ ನೋಡಿದ್ನಿ? ಹ್ಞೂ, ನಾನು
ಏವ ಅಲ್ಲಿ ಯಾರೋ ಒಬ್ರು ಹೇಳಿದ್ರು, ಹಂಗ ಬಂದೆ ಹುಡ್ಕಾಡ್ಕೊಂಡು. ನೀ ಏನು ಒಳಗೆ ಕರೆಯಲ್ ಬಿಡವ, ನಾನೇ ಬರ್ಬೇಕು.
ಕುಂದ್ರ ಕುಂದ್ರ.
ಎಷ್ಟು ದಿನ ಆತೇ ನೀನು ನೋಡಿ, ಆರಾಮದಿ ಇಲ್ಲ?
ಆರಾಮಿನವ, ನೀನು?
ಎಷ್ಟು ತೆಳಗಾಗಿ ನೋಡಿ ನೀನ. ಮೊದಲು ನನ್ನ ಜೋಡಿ ಇದ್ದಾಗ ಎಷ್ಟು ದಪ್ಪಿದ್ದಿ ನೀನು. ಅಣ್ಣ ಏನಾರು ತಿನ್ನಿಸ್ತಾನೆ ಏನಿಲ್ಲ?
ಏನು ಮಾಡ್ತೇವ, ಮಗು ಐತಲ್ಲ, ಅದಕ್ಕೆ ಭಾಳ ಸರಿ ಬಿಟ್ಟಿನಿ ಈಗ. ಏನು ಮಾಡ್ತ, ಬಿಟ್ಟು ಬಂದಿನಲ್ಲ ಮನೆ, ಚಿಂತೆ ಆಗ್ಬಿಟ್ಟದ ಅದೇ.
ಹೌದಾ? ಮತ್ತೆ ಏನು ಮಾಡೋಕ್ಕಾಗಂಗಿಲ್ಲ, ನೀ ಇಷ್ಟಪಟ್ಟು ಮದುವೆ ಆಗಿ ಅಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಮತ್ತು ಪಾಪು ಎಲ್ಲೈತಿ?
ಒದ್ರಬೇಡವ, ಮಕ್ಕಂಡೈತದ ಇನ್ನ. ಈಗ ನಾ ಮಕಾಶಿನ ಮತ್ತೆ ಸರ್ಕಸ್ ಮಾಡ್ಬೇಕಾಕಿ ಮಕಾಸಕ್ ನಾ.
ಏ ಆಯ್ತು ತಗೋರಿ, ನಾ ದಿನ ಬರ್ತೀನಿ. ಹೋಗ್ಯಾನ ಅಣ್ಣ ಕೆಲ್ಸಕ್ಕೆ?
ಹೋಗ್ಯಾನವ.
ನೀ ಹಿಂಗೆ ಮಾತಾಡ್ಕೊಂಡು ಕುಂದಿರ್ತೇನೆ, ಈಗ ಬಿಸ್ಲಾಗ ಬಂದೀನಿ, ಏನಾರು ತಾನಾಗ ಮಾಡ್ಕೊಡಿ. ಯಾವಾಗ ನೋಡಿದ್ರು ಹಂಗೆ, ಅಲ್ಲಿದ್ದಾಗ ಹಂಗೆ, ಇಲ್ಲಿದ್ದಾಗನು ಹಂಗೆ ಅಲ್ಲ.
ತಡಿಯವ, ಚಾ ಮಾಡಿ ಕೊಡ್ತೀನಿ, ಬಂದಿದ್ದೆ ಅಪರೂಪ. ಏ ಮಾಡ್ಕೊಡ್ತೀನಿ ತಡಿಯವ, ಹೊಸ್ದಾಗಿ ಬಂದಿದ್ದಿ ಈಗ ಮಾಡ್ಕೊಡಲ್ಲ ಅಂತೀನಿ ನಾನು.
ಮತ್ತು ಮಾಡ್ಕೊಡು ಹೋಗು.
ಮಾಡ್ಕೊಡ್ತೀನಿ. ಏನು ಕುಡಿತೀನಿ?
ಚೇಂಜ್ ಆಗಿಲ್ಲ ನಾವು, ನೀ ಅಂತೂ ಮದುವೆ ಆಗಿಂದು ಬುದ್ಧಿ ಬಂದಿಲ್ಲ ನಿನಗೆ.
ಏನು ಮಾಡ್ತಿಲ್ಲ, ಹಣೆ ಬರಲ್ಲ.
ಹ್ಞೂ ನಾನೇ ಬರವ.
ಹ್ಞೂ, ಏನು ಮಾಡ್ಬೇಕು? ನಿಂದ ಹೆಂಗ ಲೈಫ್?
ಏನು ಒಬ್ಬಕ್ಕೆ ಆಗ್ಬಿಟ್ಟು ನೀನು ಬಿಟ್ಟು ಬಂದ್ಬಿಟ್ಟು, ಇಬ್ಬರು ಹೋಗ್ತಿದ್ವಿ ಕಾಲೇಜ್ಗೆ ಅಂತ ಚಂದ.
ಹ್ಞೂ ಹ್ಞೂ ಹೊಲತ್ತಿಗೆ ಏನು ಬಿಟ್ಟು ಕಾಲೇಜು?
ಹೊಂಟಿನ ಹಂಗೆ ಬ್ಯಾಸ್ರಾಗತೈತೆ ಒಬ್ಬಾಕಿಗೆ ಹೋಗಾಕ. ಅಲ್ಲಿ ಹೊಸ್ತಾ ಹೊಸ್ತಾಗ ಹುಡುಗಿಯರು ಬಂದ್ಬಿಟ್ಟಾರ, ಅವ್ರು ಯಾರೂ ನಂಗೆ ಕ್ಲೋಸ್ ಇಲ್ಲ ನಿನ್ನಷ್ಟು.
ಹೌದಾ? ಹ್ಞೂ, ಹೌದಾ?
ಹ್ಞೂ ಹ್ಞೂ ಆರಾಮದಾರ.
ಮತ್ತು ಮನೆಗೆ ಎಲ್ಲರೂ ಹೆಂಗಾರ? ಹ್ಞೂ, ಮತ್ತು ಮದುವೆ ಯಾವಾಗ ಮಾಡ್ಕೋಬೇಕಂದು?
ಹ್ಞೂ ಬಂದ್ಬಿಡು, ಮದ್ವೆ ಮಾಡ್ಕೋತೀನಿ ನಿನಗತ್ತೆ. ಜಲ್ದಿ ಮದ್ವೆ ಮಾಡ್ಕೊಂಡು ಹಿಂಗಾಗಿ ಕುಂದಿರ್ತೀನಿ ತೆಳ್ಳಗೆ. ನನಗೆ ಏಯವ್ವ, ನನಗೆ ದಿನ ನಾಲ್ಕು ಮಂದಿ ಅಡ್ಡಾಡ್ತಾರೆ ಹಿಂದೆ.
ಅಯ್ಯ, ಮತ್ತೆ ಯಾವಾಗ ಮಾಡ್ಕೋಬೇಕಂದಿನಿ?
ನೀ ಜಲ್ದಿ ಮದ್ವೆ ಮಾಡ್ಕೊಂಡು ನಾ ಏನು ಮಾಡಲಿ?
ಅಯ್ಯಯ್ಯೋ.
ಹಾಂ
ಹ್ಞೂ, ಮತ್ತೆ ಯಾವಾಗ ಆಗ್ಬೇಕಂದು? ಎಷ್ಟು ವರ್ಷಕ್ಕೆ ಆಗ್ಬೇಕಂದಿ ನೀನ?
ಹಾಂ ಏಸ್ ವರ್ಷಕ್ಕ ನಾನು ಇಷ್ಟ ಬಂದಾಗ ಆಗಕ್ಕೆ ನಾ ಈಗ ಯಾರು ಮದ್ವೆ ಮಾಡ್ಕೋತಾರೆ ಜಲ್ದಿ?
ಹ್ಞೂ ಹಾಂ, ಹೌದೇನು?
ಹ್ಞೂ ಮತ್ತು
ಮತ್ತು ಮನೆಗೆ ಏನ ಅನ್ನಲ್ಲ ನಿನಗೆ?
ಏನಂತ ನಾ ಹೇಳಿದ್ದು ನಡಿಬೇಕಲ್ಲಿ ಎಲ್ಲ.
ಅಬ್ಬ, ಚಲೋ ತಗೋ. ಮತ್ತು ಏನು ಮಾಡ್
ಹ್ಞೂ ಮತ್ತು ನಿನ್ಗತೆ ಜಲ್ದಿ ಮದ್ವೆ ಮಾಡ್ಕೊಂಡು ಹಿಂಗಾಗಂದೇನು ನನ್ನ?
ಏನು ಮಾಡ್ತೀನಿ, ನನ್ನ ಟೈಮ್ ಹಂಗಿತ್ತು, ಆಗ್ಬಿಟ್ಟಿನಿ.
ಹ್ಞೂ ನನ್ನ ಲೈಫ್ ಇನ್ನೂ ದೊಡ್ಡದೈತಿ, ನಾ ಇನ್ನೂ ಈಗ ಸಣ್ಣಕ್ಕಿದೀನಿ.
ಹೌದಾ? ಹ್ಞೂ,
ಯಾರ ಮದ್ವೆ ಏಜ್ ಅಂತಾರ ನನಗೆ?
ಓ, ಇನ್ನು ಹಾಲು ಕುಡಿತೇನಿ?
ಹ್ಞೂ ಮತ್ತು
ಓ ಹಾಂ, ನೀ ಮತ್ತೆ ಹಂಗೆ ಅದಿ ಬಿಡೋ, ಮೊದಲು ಹೆಂಗಿದ್ದೆ ಹಂಗೆ ಅದೀನಿ, ಸ್ವಲ್ಪನೂ ಚೇಂಜ್ ಆಗಿಲ್ಲ ಅಲ್ಲ.
ನಿನ್ನಂಗೆ ಮಾಡಿ ನಾನು ಮದುವೆಗಿನ ಚೇಂಜ್ ಆಗಕ್ಕೆ ನನಗೆ.
ಮಾಡ್ಕೋವ ನೀನು ಮದುವೆ, ಯಾವಾಗ ಗೊತ್ತಾತ ಚೇಂಜ್ ಆಗಿದೆ ಇಲ್ಲ ಅಂತೇಳಿ ಯಶಂದ.
ಹ್ಞೂ ಅದಕ್ಕೆ ಮದ್ವೆ ಮಾಡ್ಕೊಳಕತ್ತಿಲ್ಲ ನಾನು.
ಹಾಂ, ಮತ್ತೆ ಹಿಂಗೆ ಇರ್ಬೇಕಂದೇನು ಮದುವೆ ಆಗ್ಲಾರ್ದ?
ಹಾಂ ಹ್ಞೂ ಮತ್ತು ಹಂಗೆ ಇರ್ತೀನಿ ನಾನು.
ಹಂಗೆ.
ಬೇಕಾದವ್ರು ವಯಸ್ಸಾಗಿಂದ ಬೇಕಾದವ್ರು ಮಾಡ್ಕೊಲಿ, ಬ್ಯಾಡ ಅಂದ್ ಹೋಲಿ.
ಅಯ್ಯಯ್ಯೋ, ವಯಸ್ಸಾದ್ಮೇಲೆ ಯಾರು ಮದುವೆ ಆಗ್ತಾರ ನಿನಗೆ?
ನನಗೇನು ಕಡಿಮೆ ಆಗೈತಿ? ಹ್ಞೂ ನನಗೇನು ಕಡಿಮೆ ಆಗೈತಿ?
ಏ ಬಿಡು, ಇದೇನು ಮದುವೆ ಆಗಿಲ್ಲ ಹಂಗೆ ಅದ ಅಂತಾರ ಮತ್ತೆ.
ಕ್ಯೂ ಕ್ಯೂ ಹಚ್ತಾರ ನನಗೆ ಹ್ಞೂ ಅಂದೆ ಅಂದ್ರೆ ನೌಕರದಾರ.
ಅಯ್ಯೋ, ಅಂಕಲ್ಗಳು ಬರ್ತಾರ ಆಮ್ಯಾಗ ಮತ್ತೆ.
ಅಂಕಲ್ ಇರಲಿ ಪಂಕಲ್ ಇರಲಿ, ನಾನೇ ಅಂಟೆ ಆಗಿರ್ತೀನಿ ಅವಾಗ.
ಹಾಂ, ಅಂಕಲ್ನ ಮದುವೆ ಆತೇನು?
ಆಂಟಿ ಅಂದ್ಮೇಲೆ ಮದುವೆ ಆತೆ ಚಲೋ ತೋ ಅಂದ್ರ ಬೆಸ್ಟ್ ಲೈಫ್ ಅದು.
ಹ್ಮ್ ಇವ ಏನ್ ಕುದಿ ಆಕೈತಿ? ಫ್ಯಾನ್ ಹಾಕ್ಸಿಲ್ಲ ಏನ್ ನೀವು ಮನ್ಯಾಗ?
ಫ್ಯಾನ್ ಇಲ್ಲವ, ಏನು ಮಾಡ್ತಿ, ಬಡವ್ರು ಅದೀವಿ.
ಇರ್ಲಿ ಬಿಡು, ಆಗೋದೆಲ್ಲ ಒಳ್ಳೇದಕ್ಕ. ಮತ್ತು ಅನ್ನ ಚಲೋ ನೋಡ್ಕೋತಾನಲ್ಲ,
ಚಲೋ ನೋಡ್ಕೊಂತಾನವ.
ಹ್ಞೂ ಸಾಕು. ಮನ್ಯಾಗ ಅಲ್ಲಿ ಹೆಂಗಿದ್ದಿ ಹಂಗಿದ್ರೆ ಸಾಕು ನೀನು.
ಹ್ಞೂ ಚಲೋ ನೋಡ್ಕೊಂತಾನವ, ಕೇಳಿದ್ದೆಲ್ಲ ತಂದು ಕೊಡ್ತಾನೆ, ಇಲ್ಲ ಅನ್ನಲ್ಲ. ಅವನ ಜೊತೆ ಬಂದಿದ್ದಕ್ಕೆ ಭೀ ಸಾರ್ಥಕ ಆಗ್ಯದ.
ಹ್ಞೂ ಚಲೋ ಆಯ್ತವ.
ಹ್ಞೂ ಏನು ಮಾಡ್ತೀವ.
ಹ್ಞೂ ಆಯ್ತು ಇರ್ಲಿ ಬಿಡವ, ನನಗೂ ಕಾಲೇಜ್ ಟೈಮ್ ಆಯಿತು.
ಹ್ಞೂ
ಹೋಗಿ ಏನಾರು ಬೋರ್ಮಿಟ್ ಅದು ಮಾಡ್ಕೊಂಬ ಹೋಗಿ, ನನಗೂ ಸ್ವಲ್ಪ ಎನರ್ಜಿ ಬರ್ತು ಹೋಗಕ್ಕೆ ಬಿಸ್ಲಾಗ.
ಈ ಬಿಸ್ಲಾಗ ಯಾವ ಗೋರ್ಮುಟ ಕುಡಿತೇವ, ಇರು ಸ್ವಲ್ಪ ಶರ್ಬತ್ ಮಾಡ್ಕೊಂಬಂದು ಕೊಡ್ತೀನಿ ಕುಡಿಯಕತ್ತಿಗಿ.
ಏ ಇರ್ಲಿ ಬಿಡು, ಸುಮ್ಮನೆ ನಾನು ಟೈಮ್ ಆಯ್ತಾಳ, ನಾನು ಬರ್ತೀನಿ. ಹಾಂ ಮತ್ತೆ ಬರ್ತೀನಿ, ಇರ್ಲಿ ಬಿಡು, ಮತ್ತೆ ನೆಕ್ಸ್ಟ್ ಬರ್ತೀನಿ.
ಏ ಕುಂದ್ರು.
ಪಾಪು ಅದು ತೋರಿಸ್ಬಿಡು, ನಾ ಮಕ ನೋಡಿ ಹೋಗ್ಬಿಡ್ತೀನಿ.
ಅಯ್ಯ ಬಾವ ತೋರಿಸ್ತೀನಿ.
ಏ ಪಾಪ ಮಕ್ಕೊಂದೈತೆ ನೀನು, ನಾಯನ್ ಎಬ್ಸಲ್ಲವ.
ಹ್ಞೂ ಮಕ್ಕಂದ ಹುಡುಗಿ.
ಅವ್ವ ಸೇಮ್ ನಿನಗತೈತ್ ಬಿಡವ.
ಹ್ಞೂ
ಇವ ನಾನ ಗನ ಒದರ್ತೀನಿವ, ಇವ ಮಕ್ಕೊಂದೈತ್ ಬಿಡವ. ಇರ್ಲಿ ಬಿಡು, ಬರ್ತೀನಿ ಮತ್ತೆ ನೆಕ್ಸ್ಟಾ.
ಹ್ಞೂ ಬಾ.
ಬಾಯ್.
ಪ್ರೇಮ ಪ್ರೀತಿ ಯಾರು ಬರೋಲ್ರಲ್ಲ. ಅವನು ಖಾಲಿ ಕುಂತು ಭಾಳ ಹೊತ್ತಾತು, ಯಾರಿಗಾರು ಕಾಡಿಸ್ಬೇಕು. ಹುಡುಗಿಯಾರು ಬರೋಲ್ರು, ನಮ್ಗೆ ಯಾವ ಹಳೆ ದೋಸ್ತರು ಸಿಗೋಲ್ರು. ಬೇಸರ ಆಗತ್ತೆ. ಬಂತು ಬಂತು ಬಂತು, ಯಾವ್ದೋ ಪಡ್ಡಿ ಬಂತು. ಮುಂದಗಂಡು ಕಾಡ್ಸ್ಯಾಡಮ್ ತಡಿ. ಬೇಡ ಬಿಡಪ್ಪ, ಒಬ್ಬನೇ ಇದೀನಿ. ಇಂಥವು ಭಾಳ ಸಲ ಬಡ್ಸ್ಕೊಂಡೀನಿ ಕಾಡ್ಸ್ಯಾಡಿ, ಮತ್ತೆ ಇದು ಯಾಕೆ ಸುಮ್ಮನೆ. ಯಾರು ಇರ್ಬೇಕು ಅಂದ್ರೆ ಚಲೋ ಕಾಡ್ಸ್ಯಾಡಕ. ಮತ್ತು ಸುಳ್ಳು ಏನೋ ಅಂತಾರಲ್ಲ, ಬಡ್ಸ್ಕೊಳ್ಳೋ ಕೆಲಸ ಕಡೆ. ಏ ದೋಸ್ತ, ಏನು ಎಲ್ಲಿದೆಯೋ? ಥೋ ಬಾಯ್ಲ್ ಬಾಯ್ಲ್ ಬಾಯ್, ಸೈಡ್ ಹಸ್ ಗಾಡಿ, ಸೈಡ್ ಹಸ್ ಬಾಯ್ಲ್. ಬರೋಬ್ಬರ ಟೈಮಿಗೆ ಬಂದು.
ಎಲ್ಲೇ ದೋಸ್ತ, ಆರಾಮಲ್ಲ ಎಲ್ಲ? ಏನು ಭಾಳ ದಿವ್ಸಕ್ಕಾಯ್ದಪ್ಪ, ಎಲ್ಲೋಗಿದ್ದಿ ಎಲ್ಲೆಲ್ಲಿ ಇಷ್ಟು ದಿನ?
ನಾ ಭಾಳ ದಿವ್ಸ ಕಂಡೆ, ನೀ ಭಾಳ ದಿವ್ಸ, ಒಂದು ವರ್ಷ ಕಂಡೇ ಇಲ್ಲ. ನೀ ಎಲ್ಲಿ ಹೋಗಿದ್ದಿ? ಏನು ಮದುವೆ ಆಯ್ತಂತ, ಮಕ್ಕಳದು ಅಂತ. ಏಸಾದು ಅವಳಿ ಜೋಳೆ ಏನು? ಹಾಂ, ಅಲ್ಲ, ಮದುವೆ ಮಾಡ್ಕೊಂಡು ಏನು ಹೇಳಿಲ್ಲ ಬಿಡಲಿಲ್ಲ, ಮನ್ಯಾಗ ಗೊತ್ತಾಗಲಿಲ್ಲ.
ಎಲ್ಲ ಅವಳ ಒಂದಲೇ ಅಪ್ಪ.
ಎಲ್ಲಿ ಹೋಗಿರಿ, ಏನು ಸುದ್ದಿ? ಹುಡ್ಕ್ಯಾಡಿ ಹುಡ್ಕ್ಯಾಡಿ ನುಗ್ಗು ಹುಡ್ಕ್ಯಾಡಿ ನೀವು ಸಿಕ್ಕರು ನುಗ್ಗು ಕಟ್ತಿದ್ರಿ ನಿಮ್ಮನ್ನು ಮಂದಿ, ನುಗ್ಗು ಹುಡ್ಕ್ಯಾಡಿದ್ರಿ ನಿಮ್ಮನ್ನು. ಎಲ್ಲಿ ಹೋಗಿದ್ರಿ ನೀವು?
ಇಲ್ಲ, ಹೋಗೋ ಟೈಮ್ನಾಗ ನಿನ್ನ ನಂಬರ್ ಏನಾರು ಕೊಟ್ಟು ಹೋಗ್ಬೇಕಂತ ಮಾಡಿದ್ನಿ, ಬರೆದಿಟ್ಟು ಹೋಗಂತ ಮಾಡಿದ್ನಿ.
ಹ್ಞೂ, ಅದೊಂದು ಬಾಕಿ ಇತ್ತು ನೋಡು.
ನೀ ಸಿಕ್ಕಿಲ್ಲ ಮಗ, ನೀನು ಮಿಸ್ ಆದಿಲ್ಲ, ನಾನು ಮರ್ತು ಬಿಟ್ಟೆ. ನಿನ್ನ ದ್ಯಾಸ ಆಗಿದ್ದೆ ಅಂದ್ರೆ ಲಾಕ್ ಮಾಡಿಸ್ತೀನಿ ಇಷ್ಟೊತ್ತಿಗೆ ನೋಡ್ಕಂದೆ.
ಹಾಂ ಹ್ಞೂ, ಲಾಕ್ ಮಾಡಿ ಹೋಲ್ ಬಿಡು ದೋಸ್ತ, ಎಲ್ಲ ಆರಾಮಲ್ಲ? ಮತ್ತೇನು?
ಎಲ್ಲ ಆರಾಮ್ ನೋಡಪ್ಪ ದಣಿ.
ಬಾ ಇಲ್ಲಿ ಒಂದು ಸ್ವಲ್ಪ ಹಿಂಗೆ ಸೈಡ್ ನಿಂದ್ರ ಬಾ, ನಮ್ಗೆ ಸ್ವಲ್ಪ ಕೆಲಸ ಅದ, ಈ ಕಡೆ ಬಾ.
ಯಾಕಪ್ಪ
ಬಾ ಈ ಕಡೆ. ಹೇಯ್ ಎಪ್ಪಾರು, ಹೇಯ್ ಹೇಳೆಪ್ಪಾರು. ಏ ಬುಲ್ಬುಲ್ ಮಾತಾಡಕ್ಕಿಲ್ವಾ?
ಯಾಕೆ ಕಡಿತೈತನ್ ಸಣ್ಣಗ? ಹೇಳ ಬಂದಿಲ್ಲ ಮನ್ಯಾಗ?
ಇಂಥದೆಲ್ಲ ಹೇಳಿ ಬರ್ತಾರ ಮನ್ಯಾಗೆಲ್ಲ?
ನಾ ಹಂಗ ಇದೀನಿ ನೋಡು ದೋಸ್ತ್, ನೀ ಕಾಲೇಜ್ನಾಗ ಹೆಂಗಿದ್ದೆ ಹಂಗ ಇದೀನಿ ನೋಡು ಹಂಗೆ.
ಮಾಡಾಕ ಏನು ಕೆಲ್ಸ ಇಲ್ಲ ನನ್ ಮನ್ಯಾಗ? ಉಂಡು ಉಂಡು ಬಂದು ಕುಂದಿರ್ತಾರ ಇಲ್ಲಿ ಕರ್ಗ್ಲಾರಂಗ, ಇಲ್ಲಿ ಕರ್ಸ್ಲಾಕ್ ಬರ್ತಾರ ಇಲ್ಲಿ.
ಯಾಕ ನಿಮ್ಮ ಮನೆ ಕೂಳು ಏನ್ರ ತಂದಾಗತ್ತೆ ಏನು ಖರ್ಚು ಹೇಳಕ್ಕ?
ಏನು ದೋಸ್ತಿಕಿ
ಕರೆಕ್ಟ್ ಹೇಳಿದ್ ನೋಡು.
ಯಾಕೆ ಭಾಳ ಆತಲ್ಲ, ಚಪ್ಪಲ್ ಹಾರ್ತಾ ನೋಡಿ ನೀನು.
ಅರಿಲ್ ತಗೋ, ಕೈಯಾಗ ಹಿಡ್ಕೊಂಡು ಓಡೋಗಮ್, ಟೆನ್ಷನ್ ತಗೋಬೇಡ.
ಏ ಹಂಗೆ ಮಾಡ್ಬೇಡ ಲೇ, ಅಲ್ಲಿ ಹೊಸದು ಒಂದು ಅಂಗಡಿ ಐತಿ, ಆ ಚಪ್ಪ ಕೊಡ್ಸಂಗೆ ಕರ್ಕೊಂಡು ಹೋಗಾಕಿನ. ಹಾಂ,
ಮೂರು ಬಿಟ್ಟು ನಿಂತೀರಿ ನೀವು, ಅದಕ್ಕೆ ಬಂದು ಇಲ್ಲಿ ಕುಂತೀರಿ.
ಊರು ಬಿಟ್ಟವ್ರು ಊರಿಗೆ ದೊಡ್ಡವ್ರು ಲೇ ದೋಸ್ತ.
ಗೊತ್ತಿಲ್ಲ ಆಕಿ ದೋಸ್ತ, ಹಿಂಗೆ ಯಾರು ಒಳ್ಳೊಳ್ಳೆ ಮಾತಾಡಿಲ್ಲ ನನಗೆ.
ಹಾಂ ಹಾಂ
ಈಕಿ ಮಾತಾಡೋಳ ಅಂದ್ರೆ ಈಕಿಗೆ ಪಟಾಯಿಸೋದ.
ಹೌದು, ಭಾಳ ಮಾತಾಡ್ತಾಳ ಒಳ್ಳೆ ಆಕಿ, ಎದ್ರ ಎದ್ರ ಮಾತು.
ಇಟ್ಟು ಯಾರು ಮಾತಾಡಿಸಿಲ್ಲ, ಈಕಿಗೆ ಪಟಾಯಿಸೋನ, ಈಕಿಗೆ ಲವ್ ಮಾಡೋನ ಆಗಿದ್ದಲ್ಲಿ.
ಫಿಕ್ಸ್ ಆಗ್ಬಿಟ್ಟೆ.
ಹಾಂ, ಅಯ್ಯೋ ಹತ್ತು ಹೋದಳಕ್ಕಿ ಹತ್ತು ನೀನು ಬಿಡ್ಬೋ ದೋಸ್ತ, ಮುದುಕಾದ್ಯಪ್ಪ ನೀ.
ನಡಿ ನಡಿ ನಡಿ. ಏ ನನ್ನ ಗಾಡಿ.
ಏ ಮೊದಲು ಲೇಡಿ ಆಮೇಲೆ ಗಾಡಿ, ಹತ್ತು ಸುಮ್ಮ ಬಿಡ್ದಲ್ಲ ಇವತ್ತ.
ಅಯ್ಯೋ
ಇಲ್ಲೇ ನಿಲ್ಲೇ ಕಾವೇರಿ.
ಯಾಕೆ ಭಾಳ ಆಗೈತೆ ನೋಡ ನಿಮ್ದು, ಯಾಕೆ ಹಿಂದಿಂದ ಬರಾಕತ್ತಿರಲ್ಲ ಸೊಕ್ಕನ್ ಮೈಯಂದು ಕಲ ಕಲ ಒದ್ರಿ ಬಾ ಮಂದಿ ಕುಡಿಸ್ಬಿಡಕ್ಕೆ ನಾನು.
ಕುಡ್ಸ್ ಕುಡ್ಸು, ನಾಲ್ಕು ಮಂದಿ ಬೇಕಾಗತ್ತೆ ಮದ್ವೆ ಮಾಡ್ಬೇಕಂದ್ರೆ ನಾಲ್ಕು ಮಂದಿ ಬೇಕು, ಕುಡ್ಸ್ ಮಂದಿ ಕುಡ್ಸು.
ಏನು ಚಂದಾಗಾಕ್ತಿರಿ ಪ ಇಬ್ರು ಕರಿಮಾರಿ ತಗೊಂಡು, ಏನು ಕಮ್ಮಾಗೈತೆ? ಮೂರು ದಿನ ಹೇಳಕ್ ಬರ್ಲಿ ನಿಮ್ಮ ಮಾರಿ ನೋಡೋಣ, ನಿಮ್ಗೆ ಚಂದ ಕಡ್ಡೈತದ ನಗುದು.
ದೋಸ್ತ, ನೀನೇನು ಫೀಲ್ ಆಗ್ಬೇಡ, ನಾನು ಪೆರೋಲ್ ಅಂತ ಕೊಡ್ತೀನಿ ನಿನಗೆ.
ಕರಿ ಮಾರ್ಯವ್ರ ಅಂದ್ಲ ದೋಸ್ತ, ನಿನಗೂ ಅಂದ್ಲಕ್ಕಿ.
ಅಯ್ಯೋ, ನನಗೊಂದು ಪೆರೋಲ್ ಅಂತ ಅಂತಂದ್ರೆ.
ಪೆರಲಲ್ಲಿ ಅಲ್ಲ, ಕೋಳಿಯಲ್ಲಿ ಹಚ್ಕೋರಿ, ನಿಮ್ಮ ಮಕ್ಕಕ್ಕೆ ಫೇರನ್ಲಲ್ಲಿನೂ ಕರಗಾಗತ್ತೆ.
ಹಾ ಹುಡುಗಿ, ಕಪ್ಪದೀವಿ ಕಪ್ಪದೀವಿ ಕರ್ರಗದೀವಿ ಅಂತ ಅಟ್ಟ ಕರ್ರಗಿದ್ದವ್ರ ಬಗ್ಗೆ ಕೇಳಾಗ ಮಾತಾಡಬೇಡ. ನಿನ್ನ ಕಲರ್ ನನ್ನ ಅಂಗಾಲಾಗೈತಿ, ನನ್ನ ಕಲರ್ ನಿನ್ನ ನೆತ್ತಿ ಮೇಲೆ ಐತಿ, ಅದು ಮರಿಬೇಡ.
ಓ ಅಣ್ಣ, ಏ ಅಣ್ಣ ನಿನ್ ಡೈಲಾಗು ಎಲ್ಲಿಂದ ಬರಕಿದ್ದವು ಡೈಲಾಗ್ ಇಂಥ ಬರೀ.
ಹೊಂಟ್ಲ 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 ದೋಸ್ತ. ಹಲೋ ಹಲೋ ಬುಲ್ಬುಲ್, ಎಲ್ಲಿ ಹೊಕ್ಕಳ?
ಅಯ್ಯ
ಸಂಜೆ ಕೊಳ್ಳಿ ಇದೇ ರೂಟಿಗೆ ಬರ್ಬೇಕು ಕಾಲೇಜ್ ಬಿಟ್ಟು.
ಬಂದೇ ಬರ್ತಾಳ. ಹಾಂ,
ಹಾಂ, ನೀ ಎಲ್ಲಿಗೆ ಹೊಂಟಿದ್ ದೋಸ್ತ?
ನಾನು ಕೆಲ್ಸಕ್ಕೆ.
ಕೆಲಸ ಇವತ್ತು ನಾಳೆ ಹೋಗತ್ತಿ, ಆಕಿ ಹೊಳ್ಳಿ ಬರೋ ಮಟ ನಿಂದ್ರದ ಇವತ್ತು ಹೊಳ್ಳಿ. ಆತ್ ನೀನು ಸುಮ್ಮ ಕೆಲಸ ಇವತ್ತು ಒಂದಿನ ಓದ್ತದ ಹೋಲಿಕ್ಕಿ ಹೊಳ್ಳಿ ಇದೇ ರೂಟಿಗೆ ಬರ್ಬೇಕು.
ಹೌದಾ, ಹಂಗಂದ್ಯಾ? ಬಾ ಹೋದ್ರು.
One hour later.
ಅಯ್ಯೋ ಇಲ್ಲೇ ನಿಂತಾವಲ್ಲಿ, ಅಯ್ಯೋ ಕರಿಮಸಳಿ ಮಾಡ್ಬೇಕು ತಡಿಯೋಕೆ ಏನಾರ ಅಂದು.
ಅವಂದು ಬಿಡು ದೋಸ್ತ, ಈ ಹುಡುಗಿ ಯಾನ್ ಮನೆ ಮಾತಾಡ್ಬಿಟ್ಲಲ್ಲ, ಒಂದು ಹುಡುಗಿಯರು ಇಟ್ಟು ಹುಡುಗಿಯರಿಗೆ ಕಡ್ಸಿ ನಾನು ಇಂಥ ಉಡಾಫ್ ಮಗ ನಾನು, ನನಗೆ ಯಾರೂ ಹೊಳ್ಳಿ ಮಾತಾಡಿದ್ದಿಲ್ಲ. ಈಕಿ ಮುಕ್ಕಳಾಗ ಹುಳ್ಯಾಗ ಕಡ್ಯಾಕತ್ತವನು ಅಲ್ಲಿ ಕಡ್ಯಾಕತ್ತವನು ಅಂತ ಕೇಳ್ತಾಳಪ್ಪ ಈಕಿ.
ಹಾಂ, ಮುಚ್ಕೊಂಡು ಮದುವೆಯಾಗ ನನಗೆ ಮದುವೆ ಮಾಡಿದೆ ಅಂದ್ರೆ ಎಲ್ಲ ಜವಾಬ್ದಾರಿ ಬರುತ್ತೆ, ಎಲ್ಲ ಬರುತ್ತೆ. ಬರೀ ಹುಡುಗಿಯರು ಚೂಡಾಸ.
ಅವು ಬಿಡ್ಲಿ, ಅವು ಅಂಕಲ್ ಚಟ ಬಿಡ್ರಿ. ಅವು ಸಂಸಾರ ಮಾಡಿದ್ನ್ಯಾ ಇದು ಮಾಡಿದ್ನ್ಯಾ ಹಿಂಗೆ ನಾ ಹೆಂಗದಿ ನೋಡಿ ಉಡಾಳಂಗೆ ದಿನ ಒಂದು ಹುಡುಗಿಯರಿಗೆ ಕಡಸ್ನಿ, ಚಿಕ್ಕವ್ರಿಗೆ ಹೊಡಿದ್ನಿ.
ಲೇ, ನಾನು ಅಂಕಲ್ ಆಗಿದ್ರೆ ಇಲ್ಲಿ ಬರ್ತಿದ್ಲ ಲೇ, ನಾನು ನಿನ್ನ ಜೊತೆ ಮಾತಾಡಕ್ಕೆ. ಅದು ಯಾವುದೋ ಹುಡುಗಿ ಬೆಳ್ಸಕ್ಕೆ ನಿನಗೆ ನಿನ್ನ ದೋಸ್ತಿ ಸಲ ನಾನು ಆ ಹುಡುಗಿನ ಬೆಳ್ಸೇ ಕೊಟ್ಟವಮ್ಮ ಅಂತ ಇಲ್ಲಿ ನಿಂತೀನಿ.
ಹ್ಞೂ
ಅದನ್ನ ತಿಳ್ಕ ನಾನು ಹೆಂಗಂಬದು.
ಸುಮ್ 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 ದೋಸ್ತ, ಡೀಲ್ ಮಾಡಿಬಿಡ್ತೀನಿ ತಡಿ. ಈಕಿನ ನಿಂದ್ರ ಒಂದು ನಿಮಿಷ ಮಾತಾಡ್ಬೇಕು ನಿನ್ನ ಜೋಡಿನ.
ಏನಿಂದ ಏನು ಏನು ತಿನ್ನಿಂದ
ಏ ತಡಿ, ಹಂಗ್ಯಾಕದು ಏನು ಗಣಮಕ್ಳಿಗೆ ಮೈ ಮೇಲೆ ಬರ್ತೀಯಲ್ಲ ನೀನು?
ಏನು ತಿನ್ನಿಂದ
ತಿಂಡಿ ಕೊಡಾಕತ್ತಿ ತೋರಿಸ್ತೇನು ತಲೆಯಾಗ?
ಬಾ ತೋರಿಸ್ತೀನಿ ಬಾ ನಿನ್ನೆ ನಾ ಮತ್ತೆ ನೋಡಿ ನೀನು.
ಕೈ ಪೈ ಮುಟ್ಟಿ ಮಾತಾಡಿಸ್ತಿ, ಮೈ ಮುಟ್ಟಿ ಮಾತಾಡಿಸ್ತಿ, ಗಂಡು ಬೀರಿ ಯಾರೇ ನಿನಗೆ ಇಂಥದ್ದು ಕಲ್ಸ್ಯಾರ ನಿನಗೆ? ಅದಕ್ಕೆ ಆರ್ಯಾರು ಬರಾಕತ್ತಿದ್ ಬಿಡು ನೀ ಆಗಳೇ.
ಗಂಡಿ ಬೀರಿ ಅಲ್ಲ, ಕರಾಟಿ ಕಲ್ತೀನಿ ಹಿಂಗೆ ಮಾಡಿ ಕೂತಿ ಹಾರತ್ನಿ ಅಂದ್ರೆ ನೋಡಿ ಮತ್ತೆ ನೀನು. ಅಚ್ಚ ನಾಟ ಸರಿ ದಾರಿ ಬಿಡ.
ದೋಸ್ತ ಯಾಕೆ ಸೆಟ್ ಆಗಂಗೆ ಕಾಣಲ್ಲಿದು, ಹೆಂಗೆ ಮಾಡೋಮು? ಹಾಂ
ಏನು ಹೆಂಗೆ ಮಾಡ್ತಿ? ಸರಿ ಸರಿ ಹಿಂದಕ್ಕೆ.
ಏ ಬುಲ್ಬುಲ್
ಬಂದು ನಿಂತು ಬಿಡ್ತಾವ ಇಲ್ಲಿ, ಚಪ್ಪಲ್ ತಗೊಂಡ್ ಹೊಡಿತೀನಿ ನೀನು. ಬರ್ತೀನಿ ತಡಿ ನೀನು, ವಾಲ್ಗ ಮಾಡ್ತೀನಿ ನೀನು.
ನೋಡಿದ್ಯಾ ಏನು ಡೇಂಜರ್ ಅದಾಳ ಆಕಿ, ಖತರ್ನಾಕ್ ಅದಾಳ.
ಏನ್ಲೇ ದೊಡ್ಡ ಲೆಕ್ಕ ಆತಪ್ಪ ಈಕಿದು.
ಏ ಮಾಡಿದ್ರೆ ಇಂಥ ಹುಡುಗಿಗೆ ಲವ್ ಮಾಡ್ಬೇಕಂತ ಮಾಡಿದ್ ನಾನು.
ಹಾಂ
ಹೆಂಗಿದ್ರು ಭಾರಿ ಶಿಕಾಳ ನನಗೆ.
ಅಲ್ಲಲ್ಲಿ ಯಾಕೆ ಅಷ್ಟು ಬೇದ್ರ ಕೂಡ ಆಕಿನ ಇಷ್ಟಪಡ್ತಂತೆ ಅಲ್ಲೇ?
ನಾನು ಹಂಗೆ ಇದೀನಿ, ಆಕಿನೂ ಹಂಗೆ ಅದಾಳ. ನಮ್ಮ ಜೋಡಿ ಜನ್ಮದ ಜೋಡಿ ಆಗತ್ತ, ನಿಂಗೆ ಗೊತ್ತಾಗಲ್ಲ ಸುಮ್ಮರು.
ಹಾಂ
ಆಕಿನ ಒಟ್ಟ ಲವ್ ಮಾಡ್ಬೇಕು, ಆಕಿನ ಮದುವೆ ಮಾಡ್ಕೋಬೇಕು ನಾನು.
ಹೌದು ಬಿಡು, ಕರಿ ಬಿಳಿ ಸಟ್ಟಾತ್.
ಹಾಂ ಏನು ದೋಸ್ತ?
ಏ ಇಬ್ಬರು ಜನ್ಮದ ಜೋಡಿ ಅಮ್ಮ.
ಹಾಂ ಬರ್ತಾಳ ಬಿಡು, ನಾಳೆ ಬರ್ತಾಳಲ್ಲ.
ಹಾಂ ಹೌದೌದು ಹೌದು. ಹಾಂ ನಾಳೆ ಬರ್ತಾಳೆ,
ಇನ್ಮೇಲೆ ಇಲ್ಲೇ ಈ ಒಂದು ತರ್ಟಿ ಪಾರ್ಟಿ ಸೈಟ್ ಹಿಡಿತೀನಿ ಇದನ್ನು, ಇಲ್ಲೇ ಇನ್ಮೇಲೆ ಫಿಕ್ಸ್ ಬರ್ಲಿಕ್ಕೆ.
ನೀನು ಜೀವನ ಪೂರ್ತಿ ಬಿಡಲ್ಲ ಹುಡುಗಿ.
ಹೆಣ್ಮಕ್ಳು ಒಟ್ಟ ಅಡ್ಡಾಡಂಗಿಲ್ಲ ನೋಡು ಒಬ್ಬೊಬ್ರೆ ಸ್ವತಂತ್ರ ಆಗಿ. ಇಂಥ ಹಡಿಬಿಟ್ಟಿಗಳಿಂದ ಏನು ಮಾಡ್ಬೇಕು? ನಾನು ಕರೆಕ್ಟ್ ಕಲ್ತಿದ್ದೆ, ನಿರ್ಮಲ ಇದ್ಲಂದ್ರೆ ಹಾಕಿ ಜಜ್ತಿದ್ವಿ ಇಬ್ರು ಕೂಡಿ. ಆಕಿ ಒಬ್ಬೇಕಿಲ್ಲ, ಈಕಿ ಹೇಳಿದ್ರ ಏನು ಮಾಡ್ತಾಳ ಏನ, ಮತ್ತೆ ಮತ್ತೆ ಬರ್ತಾಳ ಅಂತ ಡಿಸ್ಟರ್ಬ್ ಆಗುತ್ತೆ ಈಕಿಗೆ. ಮತ್ತೆ ಏನು ಮಾಡ್ಲಿ, ಈಕಿ ಒಬ್ಬೇಕೇನದಾಳ ನನ್ನ ಫ್ರೆಂಡ್. ನೋಡುಂಬಾ ಹೇಳು ಹೇಳ, ಅಣ್ಣನ ಕಡೆ ಏನಾರು ಮಾಡ್ಸಿದ್ರ ಆಯ್ತು. ಏನಂತಾಳೆ ಏನೋ, ಹೊಡಿಲೇ ಬೇಡ ಬೆಲ್ಲ, ಗಟ್ಟಿ ಮನಸ್ಸು ಮಾಡ್ತೀನಿ ಬಿಡು.
ಹೋಗಂದೆ
ಹ್ಞೂ
ಬಾ, ಏನೈತಿ ಇದು?
ಏನೂ ಇಲ್ಲ,
ಮತ್ ಡಲ್ ಆಗಿದಿ ಕುಂದ್ರ.
ನಿಂಗೆ ಬೇಸರ ಆಗುತ್ತೇನು?
ಏನಿಲ್ಲ, ಯಾಕೆ?
ಇಲ್ಲ, ಆಗ್ಲೇ ಮುಗ್ಲೆ ಬರತ್ತೀನಲ್ಲ.
ಏ ಹಂಗೇನಿಲ್ಲ, ಹಂಗೆ ತಿಳ್ಕಂತೀನಿ ನೀನು. ಏನಾಯ್ತು? ಬೆಳಿಗ್ಗೆ ಎಷ್ಟು ಖುಷಿ ಆಗೋದು, ಈಗ ಯಾಕೆ ಡಲ್ಲಾಗಿ ಬಂದಿಲ್ಲ? ಏನಾಯ್ತು? ಏನಾರ ಅಂದ್ರೇನು ಯಾರನ್ನ?
ಯವ್ವ ನಿಮ್ಮ ಏರಿಯಾದಾಗ ಹುಡುಗರು ಸರಿ ಇಲ್ಲವ, ಎಷ್ಟು ಕಾಡ್ಸಿದ್ರು ಗೊತ್ತಾನು? ನೀ ಇದ್ದಿದ್ದೆ ಅಂದ್ರೆ ಭಾರಿ ಹೊಡಿತಿದ್ದೆ ಬಿಡು, ನಾನು ಹೆಂಗಿದ್ರು ಕರೆಕ್ಟ್ ಕಲ್ತಿದ್ವಿ ಇಲ್ಲ.
ಹೌದಾ? ಯಾರು ನೋಡೇ ಬಿಡ್ರಿ ಬಾಲೆ ಅವ್ರನ್ನ.
ಏ ಇರ್ಲಿ ಬಿಡವ, ಸಮಾಧಾನ ಮಾಡ್ಕೋ.
ನಮ್ಮ ಓಣ್ಯಾಗ ಕಡ್ಸ್ಲತ್ತಾರ, ನಿಮ್ಮ ಅಣ್ಣ ಗೊತ್ತಿರುತ್ತೆ ತಡಿ, ಫೋನ್ ಮಾಡಿ ಕೇಳ್ತೀನಿ ಅವನಿಗೆ.
ಕೇಳ ನೀನು, ಭಾಳ ಹೆಲ್ಪ್ ಆಕೈತಿ ನಂಗೆ.
ಕೇಳ್ತೀನಿ ತಡಿ, ಫೋನ್ ಹಚ್ತೀನಿ.
ಮತ್ತೇನಪ್ಪ, ಯಶಿಂದ ಯಾವ್ದೋ ಮೂವಿ ಬರಕತ್ತೆ ಟಾಪು?
ಟಾಪಲ್ಲಿ ದೋಸ್ತ ಅದು ಟಾಕ್ಸಿಕ್, ಅದು ಟಾಕ್ಸಿಕ್ ಟಾಪ್ಸಿಕ್ ದೋಸ್ತ, ಟಾಕ್ಸಿಕ್
ಓ ಟಾಪ್ ಸಿಕ್. ಹಾಂ ಏ ಟಾಪ್
ಟಾಪ್ ಅಲ್ಲ ಟಾಕ್ಸಿಕ್ ಟಾಕ್ಸಿಕ್ ಅದು.
ಟಾಕ್ಸಿ.
ನಿನಗೆ ಅನ್ನಕ್ಕೆ ಬರಲ್ಲ, ಅನ್ನಕ್ಕೆ ಹೋಗ್ಬೇಡ ನೀನು, ಬಿಟ್ಬಿಡು, ಮರ್ಯಾದೆ ಕಳೀತಿ ನೀನು ಹೆಸ್ರದ್ದು, ಸುಮ್ಮ ಇದ್ಬಿಡು.
ಏ ಅಂದ್ರೆ ತಪ್ಪತ್ ಬಿಡಪ್ಪ.
ಹಾಂ ಅಟ್ ಬಿಡ್ಕೊಂಡ್ ಬಿಟ್ಬಿಡು ಸುಮ್ಮ.
ಸುಮ್ಮನೆ ಅದಕ್ಕೆ ಒಳ್ಳೆ ಸಿನಿಮಾ ಬಂದ್ರೆ ಸಾಕು ನಮ್ಮ ಬಾಸ್ದ.
ಹಾಂ ಮತ್ತೆ ಸುಮ್ಮರು,
ಯಾರಂತ ಗೊತ್ತಾನು? ಕರ್ರ ಕರಿಡ್ಲಾಗೈತೆ ಏನೇನದು ಮುಸುಡಿ, ನನಗ ಬ್ಯಾನ್ ಹತ್ತೈತಿ.
ಹೌದಾ?
ಕರೆ ಐತಿ, ಹೋಗುತ್ತಾ ಬರ್ತಾ ಕಾಣಿಸುತ್ತ ನೀನು. ಒಂದ್ ಕೈ ನೋಡೇ ಬಿಡೋಣ, ಹಚ್ಚ ಅನ್ನಗೆ ಹಚ್ಚ ಹಚ್ಚ ಕರಿಯಪ್ಪ ಮಾಡೇ ಬಿಡು ನನಗೆ.
ಹ್ಞೂ ತಡಿ ಹಚ್ತೀನಿ.
ಇದೇ ಮನ್ಯಾಗ ಫೋನ್ ಹಚ್ಚಕತ್ತಿರಲ್ಲ.
ಇಂಥವು ಇರ್ತಾವ ನೋಡು ಮದುವೆ ಮಾಡ್ಕೊಂಡ್ರೆ.
ಹಲೋ ಹೇಳು ಬಂಗಾರ.
ಹಲೋ, ಎಲ್ಲಿದಿ? ಬಾ ಮನಿ, ಸ್ವಲ್ಪ ಮಾತಾಡೋದು.
ಸರಿ ಇರ್ ಬಂದೆ.
ಹ್ಞೂ ಹ್ಞೂ ಬರಕತ್ತಾನ ತಡಿ, ಎರಡು ನಿಮಿಷ ಬರ್ತಾನ, ಕೇಳಮ್ ಯಾರಂತ.
ಸರಿ ದೋಸ್ತ.
ಅಲ್ಲೇ ದೋಸ್ತ್ ಕರ್ಯಾನ, ಹ್ಞೂ ಬರ್ತೀನಿ ಅಂದ್ಬಿಡ್ದ ಹಿಂಗನ.
ರೀ ನಮ್ದು ಅರೇಂಜ್ ಮ್ಯಾರೇಜ್ ಅಲ್ಲ ಬಾ ಅಣ್ಣ, ಲವ್ ಮ್ಯಾರೇಜ್.
ಹ್ಞೂ ಆಯ್ತಾ, ನಾಳೆ ಬಾ ನೀನು, ಏನು ಕೇಳಂಗೆ ಕೇಳಾಕತ್ತಿ.
ಹೇಳ್ತಿ ಹೇಳ್ದಂಗೆ ಕೇಳಲೇಬೇಕು.
ನಾಳೆ ಇದೇ ಟೈಮಿಗೆ ನೋಡು, ಕರೆಕ್ಟ್ ಟೈಮಿಗೆ ಬಾ.
ಹಾಂ
ಚಾವಿ ತೊಗೊಂಡೋದೇನು? ಈಗ ನೀನು ಗಾಡಿ ಗಾಡಿ ಅನ್ನಕತ್ತಿದ್ದಲ್ಲ, ಅಲ್ಲೇ ಐತೆ ನೋಡಿ ಗಾಡಿ, ಹೋಗ್ ಬಾ.
ಅರ್ಧಾಗೈತೆ ನೋಡಿ.
ಇದೇ ಹಾಂ ಇದೇ ಟೈಮಿಗೆ ಬಾ ನಾಳೆ, ಏನು?
ಸರಿ ಬರಲಾ ಪಕ್ಕ?
ಹಾಂ ಫೋನ್ ಹಚ್ತಿರು.
ಸರಿ ಮಗ ಬರ್ತನ, ಬಾಯ್.
ಹ್ಞೂ ಏ ತಡಿ, ನಂಬರ್ ತಗೋ, ಫೋನ್ ಹಚ್ತಿರು.
ಹಾಂ.
Nine eight four five zero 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 zero.
ಹಾಂ ಹಾಂ.
ಹಾಂ.
ನಿಂದು ಹೆಸರು?
ಹೆಸರ ಮರ್ತುಬಿಟ್ಟೆ ಹೆಂಗೆ?
ಎಲ್ಲ ತಡೆ, ಏನು ಫಿಟ್ ಮಾಡಲ ಅಂತ. ಬ್ಲ್ಯಾಕಿ.
ಅದ್ರ ಮಕ ನೋಡಿದ್ರ ಮೂರ್ ದಿನ ಹೇಳಾಕ್ ಬರಂಗಿಲ್ಲ, ಹಂಗೈತ್ ಮಕ. ನಮ್ ಹಿಂದ್ ಬೇನ್ ಹತ್ತೈತೆ ನೀನ?
ಹೌದಾ, ಹಂಗದನ?
ಹಾ ಕುರ್ಸಾಲೆ ಒಯ್ದು.
ತಡಿ ನಿಮ್ಮ ಬರ್ಲಿ, ತಡಿ ನಿಮ್ಮ ಅಣ್ಣ ಹೇಳ್ತೀನಿ.
ಕಿರಿಕಿರಿ ಯಾವಾಗನಾಲ್ ಒಟ್ಟ ಫೋನ್ ಹಚ್ಚಿ ಬಾ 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 ತಲೆಬೇ. ಏನ್ಲೆ ಏನಾಯ್ತ?
ಹಾ, ನಾನ್ ಫಾಲೋ ಮಾಡ್ಕೊಂಡ್ ಮನಿ ಕಡೆ ಬಂದ್ಬಿಟ್ರೆ ನೀವು? ಏನ್ ಕೆಲ್ಸ ಇಲ್ಲ ನಿಮ್ಗ್ ಮಾಡಕ? ಹಾ, ಎಲ್ಲದ ನಾವ್ ಕರಿಯಪ್ಪ ಇನ್ನೊಬ್ಬ ಎಲ್ಲದ ನಾವ ಕರಿ ಅವನಿಗೆ. ಬೇಷ್ ಬಂದಿರಿ ನೀವು. ಹಚ್ ಹಚ್ ಫೋನ್ ಹಚ್ಚ, ಕರೆಕ್ಟ್ ಬಂದಾರಿ ಅವ್ರು. ಇಲ್ಲೇ ಮಟನ್ ಕಡ್ದಂಗ್ ಕಡ್ದು ಬಿಡು ಇವ್ರಿಗೆ. ಹಚ್ಚ, ಹೆಂಗೆ ನೋಡಕತ್ತಿ ನೀನ್? ಹಚ್ಚ ನೀನ.
ಏನಲ್ಲತ್ತಿದ್ದೀನಿ, ಎದಕ್ಕೆ ಹಿಂಗೆ ಮಾಡ್ಲತ್ತಿಲ್ಲ ನೀ?
ಏ ಹಚ್ಚ ನೀನ, ಕರೆಕ್ಟ್ ಟೈಮಿಗೆ ಬಂದಾರ ಅವ್ರ. ಅಣ್ಣಗ್ ಹಚ್ ಫೋನ. ಎಲ್ಲದ ನಾವು ಕರಿಯ ಇನ್ನೊಬ್ಬ ಎಲ್ಲದ ಹಚ್ ಮಾಡಮ್ಮ ಅವನಿಗೆ.
ನನ್ನ ಗಂಡಲ್ಲಿಯ.
ಹಾ, ಇವ ನಿನ್ ಗಂಡ? ಏನ್ ನೋಡಿ ಮದ್ವಿ ಮಾಡ್ಕೊಂಡೆ ಇವ? ಬುದ್ಧಿ ಗಿದ್ದಿ ಐತಿಲ್ ನಿನಗ? ಎಂತವ್ನಿಗೆ ಮದ್ವಿ ಮಾಡ್ಕೊಂಡಿ? ಏನ್ ನೋಡಿ ಮದ್ವಿ ಮಾಡ್ಕೊಂಡಿ? ಮದುವೆ ಮಕ್ಕಳೇ ಆದ್ರೂ ಬುದ್ಧಿ ಬಂದಿಲ್ಲಲ್ಲ. ಕರಿ ಮಸಡಿ ಜೋಡಿ ಕೂಡಿ ಹೋಗು ಬರು ಹುಡುಗಿಯರಿಗೆ ಓಡಾಡ್ಕೊಡವಲ್ರಿ ಅವ್ರು. ಅಟ್ಟು ಕಾಡಿಸ್ತಾರ. ಬುದ್ಧಿರ ಐತಿಲ್ಲ? ಎಂತವ್ರು ಮಾಡ್ಕೊಂಡೆ ನೀನು?
ಹಾ, ಕರೆ ಹೇಳಕತ್ತೇನಿ?
ಕರೆನೇ ಏವ, ನಾ ಸುಳ್ಳು ಹೇಳ್ತೀನೇನು?
ಇವ್ರೇನ ನೀನ್ ಕಾಡಿಸಿದವ್ರು?
ಹಾ, ಇವ್ರ. ಹಾ, ಇನ್ನೊಬ್ಬ ಎಲ್ಲಿ ಕೇಳ, ಕರಿಯಪ್ಪ ಎಲ್ಲದನ್ ಕೇಳ.
ಏನು ಮಾಡ್ಕಪ್ಪ ತಗ್ಲಾಕೊಂಬಿಟ್ನಲ್ಲ. ಅಲ್ಲ, ಈ ಹುಡುಗಿ ಯಾರ್ಲೆ ಹಿಂಗೆ ಮಾತಾಡಕತೈತಿ ಬಾಯಿಗೆ ಬಂದಂಗ? ಹಾಂ,
ಆ ಬಾ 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 ಬಾ, ಕರೆಕ್ಟ್ ಆಕ್ಟಿಂಗ್ ಮಾಡ್ತೇನ. ಏ ಬಾರಿ ಬಾರಿ.
ಆ್ಯಕ್ಟಿಂಗ್. ಈ ಹುಡುಗಿ ನೋಡಕತ್ತಿದ್ದೇನ ಫಸ್ಟ್ ಟೈಮ್.
ಹೇ
ಈಗ ಬಂದು ಏನು ಬೇಕಾದ್ರೆ ಬಾಯಿಗೆ ಬಂದ ನೀ ಗಂಡ ಗಂಡಗ ಹೆಂಗ್ ಬೇಕಾದ್ರೆ ಬೈತಾಳೆ ನೀನು ನೋಡ್ಕ್ಯಂದ. ನೋಡಕತ್ತಿದ್ದೆ ಈ ಹುಡುಗಿನ ಫಸ್ಟ್ ಟೈಮು, ಬಾಯಿಗೆ ಬಂದಂಗೆ ಮಾತಾಡಕತ್ತಾಳಪ್ಪ ನಮಗೆ. ಥೋ, ಮರ್ಯಾದಿಲ್ಲ ಈ ಮನ್ಯಾಗ ನಮಗೆ.
ಏ ಬಾರಿ ಮಾಡ್ತೇನೆ ಆಕ್ಟಿಂಗ್. ಏ ಎಲ್ಲಿ ಕಲ್ತೆ ಅಣ್ಣ? ಎಲ್ಲಿ ಕಲ್ತಾನ ಬಿಡು. ಹಾ, ಬಾರಿ ಕಲ್ತಿ ಬಿಡಣ್ಣ.
ಆ್ಯಕ್ಟಿಂಗ್ ಮಾಡಕತ್ತೀನಿ. ಆ್ಯಕ್ಟಿಂಗ್ ಮಾಡಂಗಿದ್ರೆ ಎಷ್ಟೈತಿ, ನಾನು ರಾಕಿಂಗ್ ಸ್ಟಾರ್ ಎಷ್ಟಾಯ್ತಿದ್ದೆ.
ಹಾ, ನೋಡಿನಲ್ಲ ನಾ ಅಲ್ಲಿ ಕರಿಯಪ್ಪನ್ ಕೂಡ ಕುಂತು ರಾಕಿಂಗ್ ಸ್ಟಾರ್ ಆಗಿದ್ದು ನೋಡಿಲ್ಲ ಅಂತ ಮಾಡಿಯಾನ? ಎಷ್ಟ್ರ ನಾಟಕ ಮಾಡ್ತೀಯಪ್ಪ? ಏ ಬಾರಿ ಮಾಡ್ಕೊಂಡಿ ಬಿಡವ ನೀನು.
ನಂಬಿಟ್ಟೆ ಅವಾಗ ನಂಬಿಟ್ಟೆ. ಈ ಗಂಡನ ಮೇಲೆ ನಂಬಿಕೆ ಇಲ್ಲ ನಿನಗೆ? ಈ ಹುಡುಗಿ ನೋಡಕತ್ತಿದ್ ಫಸ್ಟ್ ಟೈಮ್ ಲೇ, ನಾನು ನನ್ನ ಮಾತು ನಂಬಲ್ಲ ನೀನು.
ಒಂದ್ ಐದ್ ನಿಮಿಷ ಇಲ್ಲೇ ಕುಂದ್ರಲೇ, ಬರ್ತೀನಿ ಬಾ, ಸ್ವಲ್ಪ ಒಳಗ್ ಮಾತಾಡೋದು.
ಹಾಕಿ ಕುಟ್ಟು ಬೇಷ್ನಾಗ ಇನ್ನೊಂದ್ಸತ ಅವ್ನ ಕೂಡ ಕರಿಯಪ್ಪನ್ ಕೂಡ ಕೂಡ್ಬಾರ್ದು. ಅವ ಎಲ್ಲದ ನಾನು ಬರ್ರಿ ತಡಿ. ಬಂದ್ಲು ಬಂದ್ಲು.
ಬಾಯಿ.
ಇವೆಲ್ಲ ಎದಕ್ಕಮ್ಮ? ಹಾಂ, ಇಲ್ಲೇ ಹೇಳ್ಬಿಟ್ಟಿದ್ರೆ ಆಗೋತ್ತಲ್ಲಮ್ಮ.
ನೀವು ಬಾಯಿ ಮತ್ಲೆ ಹೇಳ್ರೆ ಕೇಳಲ್ಲ, ನಾಲ್ಕು ಬಿದ್ದಾಗೆ ಗೊತ್ತಾಗ್ತದ ನಿಮಗ.
ನೀನು ಈಕಿ ಫ್ರೆಂಡ್ ಅಂತ ಗೊತ್ತಿಲ್ಲವ ಯವ್ವ. ಇಷ್ಟ ಫ್ರೆಂಡ್ ಅಂತ ಗೊತ್ತಾಯ್ತಂದ್ರೆ ನಿಮ್ಮ ಸಾವಾಸಕ್ಕೆ ಬರ್ತಿದ್ದಿಲ್ಲ ಅವ. ಇವಾಗ ಅವನ ಜೊತೆ ಸೇರಿಬಿಟ್ಟು ನಾನು ಏನೋ ಮಾಡಿಬಿಟ್ಟೆ. ನನಗೆ ಹೆಂಡ್ರು ಮಕ್ಳು ಅದಾವ, ಹೋಗ್ಬಾರ್ದಂತ ಏನೋ ಭಾಳ ಸಿಕ್ಕ ಸಿಕ್ಕಿದ್ ಅವನು. ಅದಕ್ಕೆ ಅವನ ಜೊತೆ ಸೇರಿ ಹಿಂಗೆ ಮಾಡಿದೆ. ಈಗ ಅವನ್ನ ಕರೆಸ್ನ, ಕರೆಸ್ಬಿಟ್ಟು ಸಾರಿ ಕೇಳಿಸ್ತೀನಿ ಬಿಡು.
ಇರ್ಲಿ ಬಿಡಣ್ಣ, ನನ್ ನಿನ್ ಮ್ಯಾಗ ಸಿಟ್ಟಿಲ್ಲಣ್ಣ. ಅವ್ನ್ ಕರಿಯಾಗ ಕರ್ಸ್ ಮೊದಲ, ಕರಿಯಾಗ ಮಾಡ್ತೀನಿ ಅವನ್ನ. ಕರ್ಸ ಅವನಿಗೆ, ಕರ್ಸೀಗ.
ಕರೆಸ್ತೀನಿ ಕರೆಸ್ತೀನಿ ಫಸ್ಟ್ ಅವನಿಗೆ. ಅವನಿಂದ ನಾನು ಹೆಂಡ್ತಿ ಕೊಟ್ಟ ನಾವು ಶನಾದತ್ತಪ್ಪ ಭಾಳ.
ಗೊತ್ತಾತಿಲ್ಲ ನಾ ಈಗ ಯಾರ್ ಕೂಡ ಕೊಡ್ಬೇಕು ಯಾರ್ ಕೂಡ ಕೊಡ್ಬಾರ್ದಂತ.
ಚಿತ್ ನೋಡಿ.
ಹುಚ್ಚು ಯಾಗ ಫೋನ್ ಹಚ್ತಾರಲ್ಲಪ್ಪ ಇವರು. ಹಲೋ.
ಹಲೋ,
ಹಾಂ,
ಸ್ವಲ್ಪ ಮಂತ್ಯಾಗ ಬಾಯಿಲ್ಲ, ಸ್ವಲ್ಪ ಅರ್ಜೆಂಟ್ ಕೆಲಸ ಐತೆ.
ಮನಿಗ?
ಅವ ಹೆಂಗ್ ಬರ್ತಾನ, ಕೂತಿರ್ತಾನ ಅಲ್ಲಿ.
ಬಾ ಬಾ. ಏ ಇಲ್ಲಿಲ್ಲ, ಇಲ್ಲಿ ಮನೆಗೆ ಯಾರೋ ಬಂದ. ಬಾ ಬಾ ಜಲ್ದಿ ಬಾ.
ಬರ್ತೀನಿ ಬರ್ತೀನಿ ತಡಿ, ಬಂದೆ ತಡಿ ಬಂದೆ. ಆಯ್ತಾ. ಮದುವೆ ಆದಾಗಿಂದ ಒಂದು ದಿನ ಕರೆದಿಲ್ಲ, ಇವತ್ತು ಕರೆದಾನ. ಏನರ ಬಿರಿಯಾನಿ ಗಿರಿಯಾನಿ ಮಾಡ್ಸ್ಯಾನ ಏನು ಅಕ್ಕನ ಕೈಲಿ ಸ್ಪೆಷಲ್? ಶಿಸ್ತು ಜಾಡಿಸ್ಬಿಡ್ತೀನಿ ನೀವು ಅತ್ತ ಸಂಡಾಸ್ ಹತ್ತಿದ್ರು ಚಿಂತಿಲ್ಲ. ಏನು ದೋಸ್ತ ಕರೆದು?
ಬಾಲೆ ಬಾ ಬಾ.
ಈಕೇನು ಇಲ್ಲಿ ಬಂದು ಕುಂತಾಳ? ಅಕ್ಕನ ಫ್ರೆಂಡ್ ಇರ್ಬೇಕು, ಮಾತಾಡಿ ಸೆಟ್ ಮಾಡಿಸ್ಬಿಟ್ಟಾನ. ಇಪ್ಪು ಎಂಥ ದೋಸ್ತಪ್ಪ.
ದೋಸ್ತ ನೋಡಿ ಇಲ್ಲಿ ಯಾರು ಕುಂತಾರ?
ಹಾಂ ಗೊತ್ತಾತ, ನಿನ್ನ ಮನಸ್ಸು ನನ್ನ ಮನ್ಸಿಗೆ ಹೇಳ್ಬಿಟ್ಟೈತಿ, ನೀ ಏನೂ ಹೇಳಕ್ಕೆ ಹೋಗ್ಬೇಡ ಈಗ.
ನಮ್ಮ ಹೆಂಡ್ತಿ ಫ್ರೆಂಡ್,
ಆರಾಮಕ್ಕ? ಏ thanks ಅಕ್ಕ, ಸೆಟ್ ಮಾಡಿದ್ದೇನು.
ನನ್ನ ಹೆಂಡ್ತಿ ಫ್ರೆಂಡ್ ಅಂತ ಹೇಳಿ ನಿಂದೆಲ್ಲ.
ಹಾಂ ಹ್ಞೂ
ನಮ್ಮ ಹುಡುಗ ಹಂಗ ಹಿಂಗ ಫುಲ್ ಒಳ್ಳೆನ, ಲವ್ ಮಾಡಿಬಿಟ್ಟೆ ಅಂದ್ರೆ ಆಯ್ತು ನೀನು ಅಂತಂದು ಹೇಳ್ಬಿಟ್ಟೆ.
ಹಾಂ
ಅವಾಗ ಸರಿತಾಣ ಒಪ್ಪಿಗೆ ಅಂತ ಸ್ವಲ್ಪ ಕರ್ಸೋಣ ಇನ್ನೊಂದ್ಸಲ ನೋಡ್ಬೇಕಣ ಅಂತ ಅಂದ.
ಹಾಂ ನೋಡೋಣ ಈಗ, ನೋಡೋಣ.
ಅವಾಗ ಕರ್ಸಿದ್ವಿ
ಅದ್ರಾಗೇನು ಮದಿ ಪದಿ ಎಲ್ಲ ಈಗ ಮಾತಾಡ್ಬಿಡ್ರಿ, ಮದಿ ಪದಿ ಎಲ್ಲ ಈಗ ಮಾತಾಡ್ಬಿಡ್ರಿ.
ನೋಡಿ. ಈ ಕಡೆ ನಿಂತ್ರೆ ಶಾರುಖ್ ಖಾನು, ಆ ಕಡೆ ನಿಂತ್ರೆ ರಾಕಿಂಗ್ ಸ್ಟಾರ್ ಯಶ್. ಮದುವೆದ
ಹಾಂ ಮತ್ತು ಲೇಟ್ ಆದ್ರೆ ಮತ್ತೆ ಬೇರೆ ಕಡೆ ಶಿಫ್ಟ್ ಆಗ್ಬಿಡ್ತೀನಿ ಅದಕ್ಕೆ.
ನೋಡಮ್ಮ, ಇವಾಗ ನೋಡಿಬಿಡು ಹುಡುಗನ.
ನನಗೆ ಅವಾಗ ಇಷ್ಟ ಆಗಿದ್ರಣ್ಣ ಇವ್ರು, ನಾನೇ ಹೇಳಿರ್ಲಿಲ್ಲ. ಮದ್ವಿ ಪದ್ವಿ ಮಾತಾಡ್ಬಿಡಣ ಈಗ.
Congratulation brother. ದೋಸ್ತ ಬಾಲೆ ಜೋಡಿ ಹೆಂಗೈತೆ ನೋಡ್ಬೇಕು.
ಒಂದು ಫೋಟೋ ಗೀಟೋ ತೆಗಿ, ಹೆಂಗೆ ಕಾಣ್ತೀವಿ?
ಏ
ಚಲೋ ಅಲ್ಲ?
ಬೆಂಕಿ ಹಾಕ ಕಡೆ.
ಕೈ ಹಾಕ್ಲೇನ?
ಏನು ಏನು ಮಾಡಕತ್ತಿಲ್ಲ?
ಕನಸು ಹಾಕಂಡೆ ನಿಟ್ಟೊತ್ತು ಇರ್ಲಿ ಬಿಡು, ಕನಸು ನನ್ಸಾಗತ್ತಲ್ಲ ಈಗ.
ಬಾರಪ್ಪ ಕರಿಯಪ್ಪ, ನಿನಗ ಕಾಯಕತ್ತಿದ್ದೆ ಬಾ. ಹಾ ಏನ್ ಐತಿಲ್ಲ ಮಾನ ಮರ್ಯಾದಿ? ಏ ಬಾರ, ಈಗಾರ ಸಾರ್ಥಕ ಆಗತ್ ಬಾ, ನಾವು ಕರಾಟೆ ಕಲ್ತಿದ್ದಕ್ಕೂ.
ಕರಾಟೆ ಕಲ್ತಿದ್ದಕ್ಕೂ ಏನು ಕಲ್ತಿದ್ದಕ್ಕೂ?
ಹಾ ಏ ಬಾ ಬಾ, ನೀನ್ ಐತಿ.
ಹಾಂ ಏನಾಯ್ತು?
ಏನ್ ಹೆಣ್ಮಕ್ಳಂದ್ರೆ ಏನ್ ತಿಳ್ಕೊಂಡಿ ನೀನ್? ಹಾ.
ಏನು?
ಬಿಡು ಬಿಡು ಬಿಡು, ನಮ್ಮ ದೋಸ್ತ ನಾವ.
ಏನ್ ಹಚ್ಚ ಹೊಟ್ಟೆ ಬಿಡ್ತೀಯನು?
ಒಡ್ರಿ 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 ಒಡ್ರಿ.
ಹಾ,
ಓ ಯವ್ವ, ತಪ್ಪಾಗೈತೆ ಓ ಯವ್ವ.
ಸಾಕು ಬಿಡೇನಿನ್ನ, ಮತ್ತೆ ಮನಿ ಖಾಲಿ ಮಾಡ್ಬೇಕಾಗ್ತದೆ ಏನಾರ ಆಯ್ತಂದ್ರ.
ಏ ಎಷ್ಟು ಹೊಡೆದ್ರು ನಾಚಿಕೆ ಇಲ್ಲ ಇವನಿಗೆ ಕರಿಯಪ್ಪಗ.
ಸಾಕ್ ಬಿಡು.
ಅದ ಕರಿಯ ಒಯ್ದು ಕಾಡ್ತೇನೆ ಇನ್ನೊಂದ್ಸತಿ ಹುಡುಗಿಯರಿಗೆ ಯಾರ್ಯಾರ
ಇಲ್ರಿ, ಕಟ್ಸಲ್ರಿ ಯವ್ವ.
ಆಯ್ತು, ಹೋಲ್ ಬಿಡು, ಸುಮ್ಮನಿರು.
ನಿನ್ನ ಮಾಡ್ತಿದ್ದೆ ನೀನು ಇನ್ನ ಲಗ್ನ ಬಿಟ್ಟಿ ನಿನಗ ಏನ ಇನ್ನ ಬುದ್ಧಿ ಇನ್ನ ಬುದ್ಧಿ ಬಂದಿಲ್ಲ, ಇನ್ನ
ನಿಮ್ಮ ಜೊತೆ ರೀ? ಏನಿಲ್ರಿ, ತಪ್ಪಾಗೈತ್ರಿ, ತಪ್ಪಾಗೈತೆ ಯವ್ವ,
ಏ ಹೋಲ್
ಬುದ್ಧಿ ಬಂದಿಲ್ಲ, ಇನ್ನ ಬುದ್ಧಿ
ತಪ್ಪಾಗೈತೆ, ತಪ್ಪಾಗೈತ್ರಿ,
ಬಿಡು, ಹೋಲ್ ಬಿಡು, ಸಾಕು ಬಿಡು.
ಬಂದಿಲ್ಲ.
ತಪ್ಪಾಗೈತಿ, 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 ತಪ್ಪಾಗೈತ್ರಿ.
ಆಮೇಲೆ ಮತ್ತೆ ಇರೋ ಮನಿನೇ ಖಾಲಿ ಮಾಡಿಸ್ ಕಳಿಸ್ತಾರ ನಮಗೆ. ಸುಮ್ಮನಿರು.
ಉಶ್, ಏನ್ ಮನುಷ್ಯ ಇಲ್ಲ ಹೇಳಪ್ಪ ನೀನಂತ್ರ. ನಮಗ ರಗಡ ಆತಲೇ ಅವ. ಏನ್ ತಿಳ್ಕೊಂಡಿನಿ ಹೆಣ್ಮಕ್ಳಂದ್ರ? ಹಾ, ನಿಮ್ಮ ಮನ್ಯಾಗೂ ಹೆಣ್ಮಕ್ಳು ಇರ್ತಾರ, ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನಿಮ್ಮ ಅಂಥವ್ರಿಂದ ಹುಡುಗಿಯರು ಹೊರಗೆ ಓಡಾಡಕ್ ಅಂಜಾಡಕತ್ತಾರ. ನಿಮ್ಮ ಅಕ್ಕ ತಂಗಿರಿದ್ರೆ ಗೊತ್ತಾಕಿತ್ತು, ಅವ್ರಿಗೆ ಇನ್ನೊಬ್ರು ಕಾಡಿಸ್ತಿದ್ರಲ್ಲ ಅವಾಗ ಗೊತ್ತಾಕಿತ್ತು ನಿಮಗ. ಹೆಣ್ಮಕ್ಳಂದ್ರ ಆಟದ ಬೊಮ್ಮೆ ಅಂತ ತಿಳ್ಕೊಬೇಡ್ರಿ. ನಿನಗೆ ಹಡ್ದಿದ್ದು ಒಂದ್ ಹೆಣ್ಣ ತಿಳ್ಕೊ. ನೀಗ ನನಗ್ ಕಾಡ್ಸಿದ್ರ ನಿನ್ ಮಕ್ಳಿಗೆಲ್ಲ ನಿನ್ನ ಅಕ್ಕ ತಂಗಿಯರ್ ಇದ್ದಿದ್ರ ನಾಲ್ಕು ಮಂದಿ ಕಾಡಿಸ್ತಿದ್ರು. ಅರ್ಥ ಮಾಡ್ಕೋ. ಯಾವಾಗಾರ ಬುದ್ಧಿ ಬರ್ತ ನಿಮಗೇನ? ಏ ನೀ ಒಂದಿಟ್ಟು ಹೇಳ, ಬರೀ ನಾನೇ ಹೇಳ್ಬೇಕನ?
ಇಟ್ಟತಕ ನೀ ಹೇಳಿದ್ದೆ, ಅವನಿಗೆ ಕಿವ್ಯಾಗ ರಕ್ತ ಬಂದ್ ಹೋಗ್ಯದ. ಮತ್ತೆ ನಾ ಒಂದಿಟ್ಟು ಊದಲೇನು ಅವನಿಗೆ? ಹೋಲ್ ಬಿಡು, ನೆಕ್ಸ್ಟ್ ಟೈಮ್ ಹಂಗೆ ಮಾಡಕ್ ಹೋಗ್ಬೇಡಪ್ಪ ನೀನು. ಯಾರೇ ಹೆಣ್ಮಕ್ಳು ಇರ್ಲಿ, ಕಾಡ್ಸಾಡಕ್ ಹೋಗ್ಬೇಡ.
ಹೋಗೋಗ್ ಶಾನೆ ಅದಿ. ನಿನ್ನಂಥವ್ರಿಂದ ಸಂಸಾರ ಮಾಡ್ಕೊಂಡ್ ತಿನ್ನೋರು ಕೆಡ್ಸಿಡಾಕತ್ತಿ ನೀನು. ನಿನ್ನಂಥವ್ರಿಂದ ಏನೇ ಉಪಯೋಗ ಇಲ್ಲ ದೇಶಕ್ಕೆ. ಹೋಗೋಗು.
ಏ ಇರ್ಲಿ ಬಿಡ, ಹೋಗಪ್ಪ ಹೋಗು. ನೀನು ನೆಕ್ಸ್ಟ್ ಟೈಮ್ ಹಿಂಗೆ ಮಾಡಕ್ ಹೋಗ್ಬೇಡ. ಉಡಾಳ್ತನ ಮಾಡ್ಬೇಡಪ್ಪ ನೀನು ಜಾಸ್ತಿ. ಹೋಗೋ ಬರೋ ಹುಡುಗಿರಿಗೆಲ್ಲ ಕಾಡ್ಸಾಡೋದು ಅವೆಲ್ಲ ಬಿಟ್ಬಿಡು. ಇನ್ ಮ್ಯಾಲಿಂದ ಏನೋ ಮಾಡಿದಿ, ಇದೊಂದ್ಸತಿ ಮಾಡಿದಿ, ಆಯ್ತು ಹೋಗ್ಬಿಡು.
ಇಲ್ಲಿ ಹುಡುಗಿಯರಿಗೆ ಕಾಡ್ಸು ಟೈಮ್ ವೇಸ್ಟ್ ಮಾಡೋ ಬದ್ಲಿ ಹೋಗಿ ನಿಮ್ಮ ತಂದೆ ತಾಯಿಗೆ ಆಸ್ರ ಅವ್ರು ಹೋರಿ.